ಚಿಕ್ಕಬಳ್ಳಾಪುರ ಲೋಕಸಭಾ ಸಂಸದರ ಕಚೇರಿಯನ್ನು ಅಧಿಕೃತವಾಗಿ ಇವತ್ತು ಉದ್ಘಾಟನೆಯನ್ನು ಮಾಡಿ ನಮ್ಮ ದೇಶದ ಭಕ್ತಿ ಪರಂಪರೆಯ ರಾಯಭಾರಿಯಾಗಿ ಅದರಲ್ಲಿ ಅಚಲ ನಂಬಿಕೆಯನ್ನು ಇಟ್ಕೊಂಡಿರ್ತಕ್ಕಂಥ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಈ ಕ್ಷೇತ್ರದ ಬಡವರ ಕಲ್ಯಾಣ ಆಗಬೇಕು, ಈ ಕ್ಷೇತ್ರದಲ್ಲಿ ಅಮೂಲ್ಯವಾಗಿರ್ತಕ್ಕಂಥ ಅಭಿವೃದ್ಧಿ ಇಡೀ ದೇಶದಲ್ಲಿ ಒಂದು ಮಾದರಿ ಲೋಕಸಭಾ ಕ್ಷೇತ್ರವನ್ನಾಗಿ ಇದನ್ನು ನಾನು ಅಭಿವೃದ್ಧಿಗೊಳಿಸಲಿಕ್ಕೆ ನನಗೆ ಶಕ್ತಿ, ಚೈತನ್ಯ, ಸನ್ಮಾರ್ಗ ಇದನ್ನು ಕೊಡಬೇಕು ಅಂತೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿದ್ದೇನೆ. ಇವತ್ತು ಕುಳಿತುಕೊಂಡು ಮುಂದಿನ ಐದು ವರ್ಷಗಳು ಒಂದು ತಾಸು ಕೂಡ ನಾನು ವ್ಯರ್ಥ ಮಾಡ್ದಿರ ಪ್ರತಿ ನಿಮಿಷ, ಪ್ರತಿ ಗಂಟೆ ನಾನು ಈ ಕ್ಷೇತ್ರದ ಜನರ ಅಭಿವೃದ್ಧಿಗೋಸ್ಕರ ನನ್ನ ಈ ಐದು ವರ್ಷಗಳ ಸಮಯವನ್ನು ಅವರಿಗೋಸ್ಕರ ಮೀಸಲನ್ನು ಇಡುವಂಥ ಕೆಲಸ ನಾನು ಮಾಡ್ತೇನೆ. ಇಪ್ಪತ್ನಾಲ್ಕನೇ ತಾರೀಕು ನಾನು ದೆಹಲಿಗೆ ಪ್ರವಾಸ ಮಾಡ್ತಾ ಇದ್ದೇನೆ. ಅಲ್ಲಿ ಬಹುಶಃ ನಾವು ಪ್ರಮಾಣ ವಚನವನ್ನು ಸಂಸದರಾಗಿ ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತೈದು, ನಮ್ಮ ಆಲ್ಫಾಬೆಟಿಕಲ್ ಆರ್ಡ್ರಲ್ಲಿ ಮಾಡಿದರೆ ನಂದು ಇಪ್ಪತ್ನಾಲ್ಕು ಬರ್ಬೋದು, ಇಲ್ಲಿ ಇಪ್ಪತ್ತೈದರಲ್ಲಿ ಇಪ್ಪತ್ತೈದು ಬರ್ಬೋದು ಅಂತ ಕಾಣ್ತದೆ. ಸೊ ಹಾಗಾಗಿ ಇಪ್ಪತ್ನಾಲ್ಕರಿಂದ ಮೊದಲನೇ ಅಧಿವೇಶನ ಮೂರನೇ ತಾರೀಕುವರೆಗೂ ನಡೆಯುತ್ತೆ. ಅಲ್ಲಿ ನಮ್ಮ ಪ್ರಮಾಣ ವಚನಗಳು, ನೂತನ ಸಂಸದರ ಚುನಾವಣೆ, ಇದು ಪ್ರಮಾಣ ವಚನಗಳ ಜೊತೆಗೆ ನೂತನ ಲೋಕಸಭಾ ಸಭಾಧ್ಯಕ್ಷರು ಅವರ ಒಂದು ಚುನಾವಣೆ ಕೂಡ ಇಪ್ಪತ್ತಾರನೇ ತಾರೀಕು ನಿಗದಿಯಾಗಿದೆ. ಅದು ಮುಗಿಸ್ಕೊಂಡು ನಾನು ಇಪ್ಪತ್ತೆಂಟಕ್ಕೆ ಬಂದು ಮತ್ತೆ ನಾನು ಒಂದನೇ ತಾರೀಕು ಹೋಗಿ ಮೂರನೇ ತಾರೀಕುವರೆಗೂ ಸದನ ಇರೋವರೆಗೂ ಕೂಡ ಶನಿವಾರ ಭಾನುವಾರ ರಜಾ ದಿನಗಳಲ್ಲಿ ನಾನು ನನ್ನ ಕ್ಷೇತ್ರದ ಪ್ರವಾಸ ಮಾಡ್ತೇನೆ. ಸದನ ಇರುವಾಗ ದೆಹಲಿಯಲ್ಲಿರ್ತೇನೆ. ಮತ್ತು ದೆಹಲಿಯ ಸಂ ಇವತ್ತು ಸಂಸತ್ನಲ್ಲಿ ಈ ಕ್ಷೇತ್ರದ, ರಾಜ್ಯದ, ದೇಶದ ಪ್ರಮುಖ ಅಂಶಗಳು ಇದನ್ನು ವಿಶೇಷವಾಗಿ ಈ ಕ್ಷೇತ್ರದ, ಈ ರಾಜ್ಯದ ಧ್ವನಿಯಾಗಿ, ಬಲವಾದ ಧ್ವನಿಯಾಗಿ, ಆಡಳಿತ ಪಕ್ಷದಲ್ಲಿದ್ದರೂ ಕೂಡ ಜನಪರ ಕಾಳಜಿಯನ್ನು ಇಟ್ಕೊಂಡು ನಾನು ಕೆಲಸವನ್ನು ಮಾಡುವಂಥ ಕೆಲಸ ನಾನು ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಈ ಕ್ಷೇತ್ರದಲ್ಲಿ, ವಿಧಾನಸಭಾ ಕ್ಷೇತ್ರದಲ್ಲಿ ಮೂರು ಬಾರಿ ನಾನು ಶಾಸಕನಾಗಿರ್ತಕ್ಕ ಅಂತ ಈ ವೇಳೆಯಲ್ಲಿ ಅನೇಕ ಕೆಲಸ ಕಾರ್ಯಗಳು ಕಳೆದ ವರ್ಷದಿಂದ ಸ್ಥಗಿತ ಆಗಿದೆ. ಅದು ಭಾಳ ನೋವನ್ನು ತರಿಸಿದೆ. ವಿಶೇಷವಾಗಿ ನನ್ನ ಕನಸಾಗಿರ್ತಕ್ಕಂಥ ವೈದ್ಯಕೀಯ ಕಾಲೇಜು ಸ್ಥಗಿತಗೊಂಡಿದೆ. ಆಸ್ಪತ್ರೆಯನ್ನು ಇನ್ನೂ ಕೂಡ ಉದ್ಘಾಟನೆಯನ್ನು ಮಾಡಲಿಲ್ಲ. ಮೂರು ವರ್ಷಗಳು ಎಂ ಬಿ ಬಿ ಎಸ್ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಿ ನಾಲ್ಕನೇ ಬ್ಯಾಚ್ ಬರುವಂಥ ಸ ಈ ಸನ್ನಿವೇಶದಲ್ಲಿ ಕೂಡ ರಾಜ್ಯ ಸರ್ಕಾರ ಯಾಕೋ ಇದರ ಕಡೆ ಗಮನವನ್ನು ಕೊಟ್ಟಿಲ್ಲ ಅನ್ನುವಂಥ ಅಂಶ ಭಾಳ ನನಗೆ ವೈಯಕ್ತಿಕವಾಗಿ ಬೇಸರವನ್ನು ತಂದಿದೆ.